ಮನೆಯಲ್ಲೇ ಇರುವಂಥ ಕೆಲವು ಹಣ್ಣುಗಳಿಂದ ಈ ರೆಸಿಪಿನ ಮಾಡಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. Hi friends, welcome back to my channel Renu's recipe and life ಸ್ಟೈಲಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತೊಂದು ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಐಸ್ ಕ್ರೀಮ್ ಕೂಡ ಇದು ಮುಂದೆ ಏನೂ ಅಲ್ಲ, ಅಷ್ಟೊಂದು ರುಚಿಯಾಗಿರುತ್ತೆ, ಅಷ್ಟು ಆರೋಗ್ಯಕರ ಒಂದು ರೆಸಿಪಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ಒಂದು ಪಾತ್ರೆ ನಾನು ಈಗ ಇಡ್ತಾ ಇದ್ದೀನಿ. ಆ ಪಾತ್ರೆಯಲ್ಲಿ ನಾನು ಮೊದಲೇ ಬಿಸಿ ಮಾಡಿರುವಂತಹ ಹಾಲು, ಅಂದರೆ ಕಾಯಿಸಿ ಆರಿಸಿದಂಥ ಹಾಲನ್ನೇ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ನೀವು ಡೈರೆಕ್ಟ್ ಹಾಲನ್ನು ಹಾಕ್ಕೋಬೋದು. ಇದು ನಾನು ಒನ್ ಟೈಮ್ ಕಾಯಿಸಿರೋ ಹಾಲು. ಹಾಗಾಗಿ ನಾನು ಮತ್ತೆ ಬೇರೆ ಪಾತ್ರೆಯಲ್ಲಿ ಗ್ಯಾಸನ್ನು ಆನ್ ಮಾಡಿಬಿಟ್ಟು ಅರ್ಧ ಲೀಟ್ರಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಸೊ ಅಲ್ಲಿ ಹಾಲು ಬಿಸಿ ಆಗ್ತಾ ಇರುತ್ತೆ. ಈಗ ಇಲ್ಲಿ ಅರ್ಧ ಲೀಟ್ರ್ ಹಾಲಿಗೆ ನಾನು ಅರ್ಧ ಕಪ್ಪಷ್ಟು ಸಕ್ಕರೆನ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ನಾನು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಸ್ವೀಟ್ ಬೇಕಂದರೆ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೋಬೋದು. ಈಗ ಸಕ್ಕರೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ತಾ ಇರಬೇಕು. ಒಂದು ಕುದಿ ಬರಬೇಕು ಹಾಲು, ಹಾಗಾಗಿ ಚೆನ್ನಾಗಿ ಕಲಿಸ್ತಾನೆ ಇರಬೇಕು. ಇಲ್ಲಾಂದರೆ ಏನಾಗುತ್ತೆ, ಉಕ್ಕಿ ಚೆಲ್ಲೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸಕ್ಕರೆ ಹಾಕಿಬಿಟ್ಟು ಒಂದು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ಸೊ ಹಾಲು ಒಂದು ಕುದಿ ಬಂದಿದೆ. ಸಿಮ್ಮಲ್ಲಿ ಇಟ್ಕೊಂಡು ನಾನು ಅದನ್ನ ನೋಡ್ತಾ ಇರ್ತೀನಿ. ಹಾಗೆ ಇಲ್ಲಿ ನಿಮಗೆ ತೋರಿಸ್ತೀನಿ ನಾನು ಯಾವ ಹಣ್ಣು ಮತ್ತು ಏನೇನು ಯೂಸ್ ಮಾಡ್ತಾ ಇದ್ದೀನಿ ಅಂತ. ಮನೆಯಲ್ಲೇ ಇರುವಂತಹ ಹಣ್ಣುಗಳನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ, ತೋರಿಸ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಇಲ್ಲಿ ನಾನು ಕಸ್ಟರ್ಡನ್ನು ತೋರಿಸ್ತಾ ಇದ್ದೀನಿ. ಅಂದರೆ ಕಸ್ಟರ್ಡ್ ಪೌಡ್ರನ್ನು ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ 3 ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರ್ ಇದೆ. ಇದು ಮೇನ್ ಇಂಗ್ರೀಡಿಯೆಂಟ್ಸ್, ಇದಕ್ಕೆ ಬೇಕೇ ಬೇಕು. ಹಾಗೆ ಬಾಳೆಹಣ್ಣು, ಒಂದು ಸೇಬು ಅಂದರೆ ಆ್ಯಪಲ್, ಹಾಗೆ ಇಲ್ಲಿ ಸಪೋಟ ಹಣ್ಣು 2 ತೊಗೊಂಡಿದ್ದೀನಿ. ಹಾಗೆ ಖರ್ಜೂರ, ಬಾದಾಮಿ, ಒಣ ದ್ರಾಕ್ಷಿ, ಟೂಟಿ ಫ್ರೂಟಿ, ಹಾಗೆ ಗೋಡಂಬಿ ಎಲ್ಲ ಅರ್ಧ ಅರ್ಧ ಕಪ್ಪಷ್ಟು ನಾನು ತೊಗೊಂಡಿದ್ದೀನಿ. ಅಥವಾ ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಾವು ಎಷ್ಟು ಜಾಸ್ತಿ ಹಾಕ್ತೀವೋ ಅಷ್ಟು ರುಚಿ ಕೂಡ ಜಾಸ್ತಿ ಇರುತ್ತೆ. ಸೊ ಇವಾಗ ಹಾಲು ಕೂಡ ಬಿಸಿಯಾಗಿದೆ. ಮತ್ತು ನೋಡಿ, ಚೆನ್ನಾಗಿ ಹಾಲು ಬಿಸಿಯಾಗಿದೆ. ಸೊ ಇವಾಗ ನೋಡಿ ಕುದೀತಾ ಇದೆ. ಈಗ ನಾನು ಕಸ್ಟರ್ಡ್ ಪೌಡ್ರು, ನಾನು ಇದು ಬಿಸಿ ಹಾಲನ್ನು ಹಾಕ್ಕೋಬಾರ್ದು, ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ರೂಮ್ ಟೆಂಪ್ರೇಚರ್ ಇರುವಂತಹ ಹಾಲನ್ನು, ಅಂದರೆ ತಣ್ಣಗಿರುವಂಥ ಹಾಲನ್ನೇ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಸ್ವಲ್ಪ ಹಾಲು ಹಾಕ್ಕೊಂಡ್ಬಿಟ್ಟು ಕಲಸ್ಬಿಟ್ಟು ಯಾವುದೇ ಗಂಟು ಇಲ್ಲದೆ ಇರೋ ರೀತಿಯಲ್ಲಿ ಈಗ ಕುದೀತಾ ಇರೋ ಹಾಲಲ್ಲಿ ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಕಸ್ಟರ್ಡ್ ಪೌಡ್ರು ಕಲಸಿ ಹಾಕಿ ಹಾಗೆ ಬಿಡೋಕ್ಕೆ ಹೋಗಬೇಡಿ, ಗಂಟಾಗೋ ಚಾನ್ಸಸ್ ಇರುತ್ತೆ. ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಬಿಸಿ ಮಾಡ್ತಾ ಇರಬೇಕು ಒಂದೆರಡು ನಿಮಿಷ. ಸೊ ಈಗ ಮಿಕ್ಸ್ ಮಾಡ್ತಾನೆ ಇರಬೇಕು ನೋಡಿ ಈ ರೀತಿಯಾಗಿ ಒಂದೆರಡು ನಿಮಿಷ ಚೆನ್ನಾಗಿ ಕುದ ನಂತರ ಸ್ಟವನ್ನು, ಗ್ಯಾಸ್ ಫ್ಲೇಮನ್ನು ನಾನು ಆಫ್ ಮಾಡಿಬಿಟ್ಟು ಕೆಳಗಿಳಿಸಿದ್ದೀನಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಯಾಕಂದರೆ ಇದನ್ನು ನಾನು ಫ್ರಿಜ್ಜಲ್ಲಿ ಇಡಬೇಕು ತಣ್ಣಗಾಗಲಿಕ್ಕೆ. ಬಿಸಿ ಇರುವಾಗಲೇ ಯಾವಾಗಲೂ ತಕ್ಷಣ ಫ್ರಿಜ್ಜಲ್ಲಿ ಇಡಬಾರ್ದು ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಇದನ್ನು ನಾನು ತಣ್ಣಗೆ ಮಾಡ್ಕೊಳ್ತೀನಿ.
ಸ್ವಲ್ಪ ಉಗುರು ಬೆಚ್ಚಗಿದ್ದ ತಕ್ಷಣವೇ ನಾವು ಇದನ್ನು ಫ್ರಿಜ್ಜಲ್ಲಿ ಇಡ್ಬೋದು. ಹಾಗಾಗಿ ಸ್ವಲ್ಪ ನಾನು ಎಷ್ಟಾಗುತ್ತೋ ಅಷ್ಟು ತಣ್ಣಗೆ ಮಾಡಿಕೊಂಡು ಈಗ ಇದನ್ನು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಅಥವಾ 1 ಅವರ್, ನಿಮಗೆ ಎಷ್ಟು ಟೈಮ್ ಇರುತ್ತೋ ಅಷ್ಟು ಇಡಿ. ಬಟ್ ಜಾಸ್ತಿ ಇಟ್ಟರೆ ತುಂಬ ಚಿಲ್ಡಾಗಿರುತ್ತೆ, ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ಅದು ಇಟ್ಟ ನಂತರ ಈಗ ನಾನು ಇಲ್ಲಿ ಡ್ರೈ ಫ್ರೂಟ್ಸ್ ಅಂದರೆ ಬಾದಾಮಿ ನಾನು ಸಣ್ಣಕ್ಕೆ ಪೀಸಸನ್ನಾಗಿ ಕಟ್ ಮಾಡ್ಕೊಳ್ತೀನಿ ಈ ಥರ. ಹಾಗೆ ಗೋಡಂಬಿ ಕೂಡ, ಅಂದರೆ ತಿನ್ನಲಿಕ್ಕೆ ಮಿಡ್ಲ್ ನಾವು ತಿಂತಿರ್ತೀವಿ, ಮಧ್ಯೆ ಮಧ್ಯೆ ಸಿಕ್ಕುವಾಗ ಬಾಯಲ್ಲಿ ತುಂಬ ರುಚಿ ಇರುತ್ತೆ. ಹಾಗಾಗಿ ಸ್ವಲ್ಪ ಸಣ್ಣಕ್ಕೆ ನೋಡ್ಕೊಂಡು ಮೀಡಿಯಮ್ ಸೈಜಲ್ಲಿ ನಾನು ಕಟ್ ಮಾಡ್ಕೊಳ್ತೀನಿ. ಬಾದಾಮಿ ಮತ್ತು ಗೋಡಂಬಿ ಕಟ್ ಮಾಡ್ಕೊಂಡಾಯಿತು. ಹಾಗೆ ಖರ್ಜೂರ ಬೀಜ ಇರುತ್ತೆ, ಸೊ ಆ ಬೀಜನ ನಾನು ತೆಗೆದ್ಬಿಟ್ಟು ಅದು ಕೂಡ ನಾನು ಸಣ್ಣಕ್ಕೆ ಹೆಚ್ಕೊಳ್ತೀನಿ. ಖರ್ಜೂರ ಮಧ್ಯದಲ್ಲಿ ಸ್ವೀಟ್ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮಕ್ಕಳು ಕೆಲವೊಂದು ಸಲ ಡ್ರೈ ಫ್ರೂಟ್ಸ್ ತಿನ್ನಲ್ಲ, ಹಾಗಾಗಿ ಈ ಥರ ಫ್ರೂಟ್ ಕಸ್ಟರ್ಡ್ ಮಾಡಿ ಅವರಿಗೆ ಕೊಟ್ಟರೆ ಹಣ್ಣುಗಳ ಜೊತೆ ಡ್ರೈ ಫ್ರೂಟ್ಸ್ ಕೂಡ ತಿಂತಾರೆ. ಹಾಗೆ ಇಲ್ಲಿ 2 ಸಪೋಟೊ ನಾನು ಚೆನ್ನಾಗಿ ತೊಳೆದು ಮೇಲೆ ಸಿಪ್ಪೆ ತೆಗೆದ್ಬಿಟ್ಟು ಇದು ಕೂಡ ಸಣ್ಣಕ್ಕೆ ಹೆಚ್ಕೊಂಡು ಇಟ್ಕೊಳ್ತೀನಿ. ಸಪೋಟೊ ಕೂಡ ಹಿಮೋಗ್ಲೋಬಿನ್ ಕಮ್ಮಿ ಇದ್ದವರು ಸಪೋಟೊ ಅತಿ ಹೆಚ್ಚು ತಿನ್ನಬೇಕು. ಹಾಗೆ ಆ್ಯಪಲ್ ಕೂಡ ಅಂದರೆ ಸೇಬು ಹಣ್ಣು ಕೂಡ ನಾನು ಹೆಚ್ಕೊಂಡು ಇಟ್ಕೊಳ್ತೀನಿ. ನೋಡಿ, ಈ ರೀತಿ ಸಣ್ಣಕ್ಕೆ ಹೆಚ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಈ ಕಸ್ಟರ್ಡ್, ಫ್ರೂಟ್ ಕಸ್ಟರ್ಡ್ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಕೆಲವೊಂದು ಸಲ ಮಕ್ಕಳು ಸ್ಕೂಲಿಂದ ಬಂದಾಗ ಈ ರೀತಿ ಮಾಡಿ ಕೊಟ್ಟರೆ ತುಂಬ ರುಚಿಯಾಗಿರುತ್ತೆ. ಅಥವಾ ಕೆಲವೊಂದು ಸಲ ಪಾರ್ಟಿಯಲ್ಲಿ ಅಥವಾ ಬರ್ತ್ಡೇ ಪಾರ್ಟಿ, ಕಿಟ್ಟಿ ಪಾರ್ಟಿ, ಯಾವುದೇ ಏನೇ ಫಂಕ್ಷನ್ ಇದ್ದರೂ ಎಲ್ಲ ಊಟದ ನಂತರ ಲಾಸ್ಟಲ್ಲಿ ನೀವು ಫ್ರೂಟ್ ಕಸ್ಟರ್ಡ್ ಕೊಟ್ಟರೆ ಆ ಮಜಾನೇ ಬೇರೆ, ಐಸ್ ಕ್ರೀಮ್ಗಿಂತಲೂ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಹಾಗೆ ನಾನು ಸಪೋಟ ಮತ್ತು ಸೇಬು ಕೂಡ ಕಟ್ ಮಾಡ್ಕೊಂಡಾಯಿತು. ಹಾಗೆ ಇಲ್ಲಿ 2 ಬಾಳೆಹಣ್ಣು ಕೂಡ ಸಿಪ್ಪೆ ತೆಗೆದ್ಬಿಟ್ಟು ಈ ಥರ ಸಣ್ಣಕ್ಕೆ ಹೆಚ್ಚಿಟ್ಕೊಳ್ತೀನಿ. ಸೊ ಈಗ ಹಣ್ಣುಗಳನ್ನು ಕಟ್ ಮಾಡ್ಕೊಂಡ ನಂತರ ಏನು ಮಾಡಬೇಕು ಅಂದರೆ ಇದನ್ನು ನಾನು ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ಯಾಕಂದರೆ ಚಿಲ್ಡಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಫ್ರಿಜ್ಜಲ್ಲಿಟ್ಟು ನಾನು ಆಮೇಲೆ ಇದನ್ನು ಯೂಸ್ ಮಾಡ್ತೀನಿ. ನೋಡಿ, ಇದೇ ನಾನು ಕಸ್ಟರ್ಡ್ ಪೌಡ್ರನ್ನು ಯೂಸ್ ಮಾಡಿದ್ದು, ನೀವು ಕೂಡ ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಈಗ ನಾನು ಫ್ರೂಟ್ ಕಸ್ಟರ್ಡ್ ಈಗ ಮಾಡಲಿಕ್ಕೆ ಅಂದರೆ ಲಾಸ್ಟಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಇದರಲ್ಲಿ ಹಾಕೋಬೋದು. ಸೊ ನಾನು ಫ್ರಿಜ್ಜಿಂದ ಕಸ್ಟರ್ಡನ್ನು ಈಗ ಚಿಲ್ಡಾಗಿದೆ, ನಾನು ಏನು ಮಾಡಿಟ್ಟಿದ್ನಲ್ವ ಕಸ್ಟರ್ಡ್, ಸೊ ಅದನ್ನು ನಾನೀಗ ತೆಗ್ದಿದ್ದೀನಿ ಫ್ರಿಜ್ಜಿಂದ. ಹಾಗೆ ಹಣ್ಣು ಕೂಡ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ ಕಟ್ ಮಾಡಿರುವಂಥದ್ದನ್ನು, ಅದನ್ನು ಕೂಡ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಎರಡು ತುಂಬ ಚಿಲ್ಡಾಗಿರುತ್ತೆ. ಡ್ರೈ ಫ್ರೂಟ್ಸನ್ನು ಮಾತ್ರ ನಾನು ಫ್ರಿಜ್ಜಲ್ಲಿ ಇಟ್ಟಿಲ್ಲ ಸ್ನೇಹಿತರೆ. ಸೊ ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದ್ರ ಜೊತೆ ನಾನು ಕಟ್ ಮಾಡಿರುವಂತಹ ಖರ್ಜೂರನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಹಾಗೆ ಸ್ವಲ್ಪ ಟೂಟಿ ಫ್ರೂಟಿ ಒಂದು ಅರ್ಧದಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ನಾನು ಲಾಸ್ಟಲ್ಲಿ ಗಾರ್ನಿಷಿಗೆ ಉಳಿಸ್ಕೊಳ್ತೀನಿ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಕಲರ್ಫುಲ್ಲಾಗಿರುತ್ತೆ, ತಿಂತಾ ಇದ್ದರೆ ತಿಂತಾನೆ ಇರ್ತಾರೆ ಸ್ನೇಹಿತರೆ. ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಇದು, ದೊಡ್ಡೋರಿಗೂ ಇಷ್ಟ ಆಗುತ್ತೆ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈಗ ಇದು ರೆಡಿ ಆಯಿತು ತಿನ್ನಲಿಕ್ಕೆ. ಇದನ್ನು ನೀವು ಮಕ್ಕಳಿಗೆ ಕೊಟ್ಟರೆ ವಾವ್ ಅಂತ ಹೇಳದೇ ಇರಲ್ಲ, ಮಕ್ಕಳೆಲ್ಲ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅವಾಗವಾಗ ಈ ರೀತಿ ಮನೆಯಲ್ಲೇ ಇರುವಂತಹ ಕೆಲವೊಂದು ಹಣ್ಣುಗಳು, ನೀವು ಇದೇ ಹಣ್ಣು ಹಾಕಬೇಕು, ಹೀಗೆ ಇದೇ ಡ್ರೈ ಫ್ರೂಟ್ಸ್ ಹಾಕಬೇಕು ಅಂತ ಏನಿಲ್ಲ. ನಿಮಗೆ ಯಾವ ಹಣ್ಣು ಇಷ್ಟ ಆಗುತ್ತೋ, ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಆಗುತ್ತೋ ಅದನ್ನೆಲ್ಲ ಹಾಕಿ ನೀವು ಈ ರೀತಿಯಾಗಿ ಫ್ರೂಟ್ ಕಸ್ಟರ್ಡನ್ನು ಮಾಡಿ ತಿನ್ಬೋದು. ಸೊ ಇವಾಗ ಈಗ ಮೇಲೆ ಸ್ವಲ್ಪ ಗಾರ್ನಿಷಿಗೆ ಟೂಟಿ ಫ್ರೂಟಿ ಹಾಕ್ತಾಯಿದ್ದೀನಿ. ಟೂಟಿ ಫ್ರೂಟಿ ಇಲ್ಲಾಂದರೆ ನೀವು ದಾಳಿಂಬೆ ಕೂಡ ಯೂಸ್ ಮಾಡ್ಬೋದು. ಸೊ ಫ್ರೂಟ್ ಕಸ್ಟರ್ಡ್ ರೆಡಿ ಆಯಿತು. ಸೊ ಈ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye.